ಎಸ್, ಉತ್ತರ ಸಮಾಚಾರದಲ್ಲಿ ಉತ್ತರದ ಸುದ್ದಿ ನೋಡೋದಕ್ಕೂ ಮುನ್ನ ಸಿಎಂ ಸಿದ್ದರಾಮಯ್ಯನವರ ಕುರಿತಂತೆ ಒಂದು ಪ್ರಮುಖವಾದಂತಹ ಸುದ್ದಿ ಇದೆ. ಅದು ಮೂಡಾ ಟೆನ್ಷನ್ ಏನು ಅವರನ್ನ ಕಾಡ್ತಾ ಇದೆ. ಆ ಮಧ್ಯೆ ಹೈಕಮಾಂಡ್ ಭೇಟಿಗೆ ಸಿಎಂ ಸಿದ್ದರಾಮಯ್ಯ ಮುಂದಾಗಿರುವಂತಹ ಸುದ್ದಿ. 2 ದಿನಗಳ ಸಿಎಂ ದೆಹಲಿ ಪ್ರವಾಸಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಲಿದ್ದಾರೆ ಸಿಎಂ. ಅಕ್ಟೋಬರ್ 27 ಅಥವಾ 28ರಂದು ಕಾಂಗ್ರೆಸ್ ವರಿಷ್ಠರನ್ನ ಅವರು ಭೇಟಿಯಾಗೋ ಸಾಧ್ಯತೆ ಇದೆ. ಜೊತೆಗೆ ಅಕ್ಟೋಬರ್ 28ರಂದು ಎನ್ಡಿಎ ಒಕ್ಕೂಟದ ಕಾರ್ಯಕ್ರಮದಲ್ಲೂ ಕೂಡ ಸಿಎಂ ಭಾಗಿಯಾಗ್ತಾರೆ. ಹಾಲಿನ ಉತ್ಪನ್ನಗಳ ಬಿಡುಗಡೆ ಕಾರ್ಯಕ್ರಮದಲ್ಲೂ ಕೂಡ ಸಿಎಂ ಭಾಗಿಯಾಗ್ತಾರೆ. ಈ ಎರಡು ಕಾರ್ಯಕ್ರಮಗಳ ಮಧ್ಯೆ ವರಿಷ್ಠರ ಭೇಟಿಗೆ ಸಿಎಂ ನಿರ್ಧರಿಸಿರುವಂಥದ್ದು ಭಾರಿ ಕುತೂಹಲ. ಮೂಡಾ ಅಕ್ರಮದ ಬಗ್ಗೆ ಲೋಕಾಯುಕ್ತ ಇಡಿ ತನಿಖೆಯ ಇರುವಂತಹ ಹಿನ್ನೆಲೆಯಲ್ಲಿ, ಅದರಲ್ಲೂ ಈಗ ಇಡಿ ಎಂಟ್ರಿ ಆದ ಮೇಲೆ ಹೈಕಮಾಂಡ್ ಭೇಟಿಗೆ ಸಿಎಂ ಒಲವು ತೋರ್ತಾ ಇರುವಂಥದ್ದು ಇನ್ನಷ್ಟು ಕುತೂಹಲಕ್ಕೆ ಜಾಸ್ತಿ ಆಗಿದೆ. ಹೈಕಮಾಂಡ್ಗೆ ಅಕ್ರಮದ ಬಗ್ಗೆ ಸಿಎಂ ವಿವರಣೆಯನ್ನ ಕೊಡ್ತಾರಾ? ಹಾಗಿದ್ರೆ ಏನಾಗಿದೆ ಇವರೆಗೆ ಅನ್ನೋದ್ರ ಬಗ್ಗೆ ವಿವರಣೆಯನ್ನ ಕೊಡುವಂತಹ ಸಾಧ್ಯತೆ ಇದೆ. ಜೊತೆಗೆ ಅದರ ಬೆನ್ನಲ್ಲೇ ಆಗ್ತಿರುವ ರಾಜಕೀಯ ಬೆಳವಣಿಗೆಗಳೇನಿವೆ, ಪ್ರಸಕ್ತ ರಾಜಕೀಯ ಬೆಳವಣಿಗೆ ಕುರಿತು ಹೈಕಮಾಂಡ್ ಜೊತೆ ಸಿಎಂ ಚರ್ಚೆಯನ್ನ ನಡೆಸೋ ಸಾಧ್ಯತೆಗಳಿದೆ. ಹೈಕಮಾಂಡ್ ಭೇಟಿಗೆ ಸಿದ್ದರಾಮಯ್ಯ ಮುಂದಾಗಿರೋದು ಕುತೂಹಲವನ್ನ ಹೆಚ್ಚಿಸ್ತಾ ಇದೆ.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಒಂದ್ ಕಡೆ ಮುಡಾ ಟೆನ್ಷನ್, ಇತ್ತೀಚಿನ ದಿನಗಳಲ್ಲಿ ಆದಂತಹ ಒಂದಿಷ್ಟು ಬೆಳವಣಿಗೆಗಳು, ಅದಕ್ಕೀಗ ಇಡಿ ಎಂಟ್ರಿ, ಅದಾದ್ಮೇಲೆ ಸಿಎಂ ಸಿದ್ದರಾಮಯ್ಯ ಅವರು ಈಗ ದೆಹಲಿ ಪ್ರವಾಸ ಫಿಕ್ಸ್ ಆಗಿರುವಂತದ್ದು. ಏನ್ ಬೆಳವಣಿಗೆ ಇದು, ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ ಮಾರುತೇಶ್?
ಅರುಣ್, ಬಹಳ ಪ್ರಮುಖವಾಗಿ ಈ ಪ್ರಕರಣದಲ್ಲಿ ಇಡಿ ಮತ್ತು ಸಿಬಿಐ ಎಂಟ್ರಿ ಆಗುತ್ತೆ ಅನ್ನುವಂತ ಸೂಚನೆಯನ್ನ ಮೊದಲೇ ಹೈಕಮಾಂಡ್ ನಾಯಕರು ನೀಡಿದ್ರು. ಸೊ ಈಗ ಇಡಿ ಎಂಟ್ರಿ ಆಗಿರುವ ಬಳಿಕ ಮುಖ್ಯಮಂತ್ರಿಗಳು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವಂತಹ ಒಲವು ವ್ಯಕ್ತಪಡಿಸಿದ್ರು. ಆದ್ರೆ ಸದ್ಯಕ್ಕೆ ಆ ಬೆಳವಣಿಗೆಗಳಾಗಿರ್ಲಿಲ್ಲ. ಈಗ ಬೇರೆ ಕಾರ್ಯಕ್ರಮ ನಿಮಿತ್ತ ದೆಹಲಿಗೆ ಅಕ್ಟೋಬರ್ 27 ಮತ್ತು 28ರಂದು ಮುಖ್ಯಮಂತ್ರಿಗಳು ದೆಹಲಿಯಲ್ಲಿ ಬೇರೆ ಕಾರ್ಯಕ್ರಮಗಳ ನಿಮಿತ್ತ ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ. ಯಾಕೆಂದ್ರೆ ಈ ಪ್ರಕರಣ ದಿನದಿಂದ ದಿನಕ್ಕೆ ಆಗ್ತಾ ಇರುವಂತಹ ಬೆಳವಣಿಗೆಗಳು, ತಿರುವುಗಳು, ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ನ ಮುಂದೆ ಒಂದು ವಿವರಣೆಯನ್ನು ಕೂಡ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳ ಆಲೋಚನೆ ಇತ್ತು. ಆದ್ರೆ ಈ ಸಂದರ್ಭದಲ್ಲಿ ಭೇಟಿಯಾದ್ರೆ ಅದು ಬೇರೆ ರೀತಿಯಾದಂತಹ ಚರ್ಚೆಗಳಿಗೆ ಕಾರಣ ಆಗುತ್ತೆ ಅನ್ನುವ ಕಾರಣಕ್ಕಾಗಿ ದೆಹಲಿಗೆ ಹೋಗಿರ್ಲಿಲ್ಲ ಸಿದ್ದರಾಮಯ್ಯನವರು. ಆದ್ರೆ ಬೇರೆ ಕಾರ್ಯಕ್ರಮ ನಿಮಿತ್ತ ಹೋಗ್ತಾ ಇರೋದು ಅಂದ್ರೆ ಹಾಲಿನ ಉತ್ಪನ್ನಗಳ ಬಿಡುಗಡೆ ಕಾರ್ಯಕ್ರಮ ಇದೆ ಅಲ್ಲಿ ಅಕ್ಟೋಬರ್ 27 ಮತ್ತು 28ರಂದು. ಆ ಸಂದರ್ಭದಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವಂತಹ ಇಂಗಿತವನ್ನ ಮುಖ್ಯಮಂತ್ರಿಗಳು ಹೊಂದಿದ್ದಾರೆ. ಸೊ ಈ ಎಂಟ್ರಿ ಆಗಿರೋ ಬಳಿಕ ಆಗ್ತಾ ಇರುವಂತಹ ಬೆಳವಣಿಗೆ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರ ಭೇಟಿ ಹಲವು ಮಹತ್ವಗಳಿಗೆ ಕಾರಣ ಆಗ್ತಾ ಇದೆ ಅರುಣ್. ಯಾಕೆಂದ್ರೆ ಒಂದು ಕಡೆ ವೇಣುಗೋಪಾಲ್ 15 ಅಥವಾ 16ನೇ ತಾರೀಕು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಇದಾದ ಮೇಲೆ ಮುಖ್ಯಮಂತ್ರಿಗಳು ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾ ಇದ್ದಾರೆ. ಹಾಗಾಗಿ ಈ ಪ್ರಕರಣದಲ್ಲಿ ಒಂದು ಕ್ಲಾರಿಟಿ ಬರೋದಕ್ಕೆ ಈ ತಿಂಗಳ ಅಂತ್ಯದ ಒಳಗೆ ಒಂದಷ್ಟು ಬೆಳವಣಿಗೆಗಳು ಕಾಂಗ್ರೆಸ್ನ ಒಳಗೆ ನಡೀತಾವೆ ಅನ್ನುವಂಥ ಚರ್ಚೆಗಳಿತ್ತು. ಅದಕ್ಕೆ ಪೂರಕ ಅನ್ನುವಂತೆ ವೇಣುಗೋಪಾಲ್ ರಾಜ್ಯಕ್ಕೆ ಬರುವಂತದ್ದು ಒಂದು ಕಡೆ, ಇನ್ನೊಂದು ಕಡೆ ಮುಖ್ಯಮಂತ್ರಿಗಳೇ ದೆಹಲಿಗೆ ಹೋಗುವಂಥದ್ದು. ಎರಡೂ ಬೆಳವಣಿಗೆಗಳು ರಾಜಕೀಯದಲ್ಲಿ ಆಗ್ತಾ ಇರುವಂತಹ ಏರಿಳಿತಗಳು, ಬದಲಾವಣೆಗಳು ಮತ್ತು ಗುಂಪುಗಾರಿಕೆಯ ಹಿನ್ನೆಲೆಯಲ್ಲಿ ನಡೀತಾ ಇರುವಂತಹ ಸಭೆಗಳು, ಇದೆಲ್ಲದಕ್ಕೂ ಕೂಡ ಒಂದು ತಿರುವನ್ನು ಕೊಡುವಂತಹ ಭೇಟಿ ಆಗಬಹುದು ಅನ್ನುವಂತ ಲೆಕ್ಕಾಚಾರಗಳನ್ನು ಕೂಡ ಹಾಕಲಾಗ್ತಾ ಇದೆ. ಅರುಣ್,
ಜೊತೆಗೆ ಮಾರುತೇಶ್, ಈಗ CM Siddaramaiah ಏನೋ ಹೈಕಮಾಂಡ್ ಭೇಟಿಗೆ ಈ ಮೂಲಕ ಕಾರ್ಯಕ್ರಮಗಳಿಗಾಗಿ ಅಲ್ಲಿ ಹೋಗ್ತಾ ಇದ್ದಾರೆ, ಅಲ್ಲೇ ಭೇಟಿಯಾಗೋಣ ಅನ್ಕೊಂಡಿದ್ದಾರೋ ಅಥವಾ ಹೈಕಮಾಂಡ್ ಕೂಡ ಒಲವು ತೋರ್ತಾ ಇದೆಯಾ, ಬರ್ಲಿ ಸಿದ್ದರಾಮಯ್ಯನವರು ಮಾತನಾಡೋಣ, ಚರ್ಚೆ ನಡೆಸೋಣ, ಮುಂದೆ ಏನ್ ಹೆಜ್ಜೆ ಇಡಬೇಕು? ಯಾಕಂದ್ರೆ ನಾವು ನೋಡಿದ್ವಿ ಬೆಂಗಳೂರಿನಲ್ಲೂ ಕೂಡ ಸಾಕಷ್ಟು ಸಭೆಗಳಾಗೋದನ್ನ, ಜೊತೆಗೆ ಸತೀಶ್ ಜಾರಕಿಹೊಳಿ ಅವರು ಹೋಗಿ ಖರ್ಗೆ ಅವರನ್ನು ಭೇಟಿಯಾದದ್ದನ್ನ, ಇಲ್ಲಿ ಒಂದಿಷ್ಟು ಸರ್ಕಸ್ಗಳಾಗ್ತಾ ಇದೆ. ಬೆಂಬಲ ಬೆಂಬಲ ಅಂತ ಹೇಳ್ತಾ ಇದ್ರು, ಬೆನ್ನ ಹಿಂದೆ ಸಾಕಷ್ಟು ಸರ್ಕಸ್ಗಳಾಗ್ತಾ ಇದೆ. ಈ ಹಿನ್ನೆಲೆ ಏನಾದ್ರು ಹೈಕಮಾಂಡ್ ಬುಲಾವ್ ಕೊಟ್ಟಿರೋದಿದೆಯಾ?
ಪ್ರತಿಮಾ, ಹೈಕಮಾಂಡ್ ಬುಲಾವಂತಿಲ್ಲ, ಆದ್ರೆ ಸಹಜ ಮುಖ್ಯಮಂತ್ರಿಗಳ ಬದಲಾವಣೆ ಚರ್ಚೆಯ ಸಂದರ್ಭದಲ್ಲಿ ಪರ್ಯಾಯವಾಗಿ ಒಂದು ವೇದಿಕೆಯನ್ನ ಸೃಷ್ಟಿಸಿಕೊಳ್ಳುವಂಥದ್ದು ಸಹಜವಾಗಿಯೇ ನಡೆಯುವಂತ ಬೆಳವಣಿಗೆ ರಾಜಕೀಯದಲ್ಲಿ. ಯಾಕಂದ್ರೆ ಸಾಕಷ್ಟು ಜನ ಆಕಾಂಕ್ಷಿಗಳು ಕೂಡ ಇದ್ದಾರೆ, ಅವರು ತಮ್ಮ ಹಕ್ಕೊತ್ತಾಯವನ್ನ ಮಾಡುವಂಥದ್ದು, ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳುವಂಥದ್ದು, ಇದೆಲ್ಲವೂ ಸಹಜ. ಆದ್ರೆ ಈ ಬೆಳವಣಿಗೆಗಳೇ ಮುಖ್ಯಮಂತ್ರಿಗಳನ್ನ ಕೆಳಗಿಳಿಸೋದಕ್ಕೆ ಕಾರಣ ಆಗ್ಬಿಡ್ಬೋದು ಅನ್ನುವಂಥ ಲೆಕ್ಕಾಚಾರಗಳಿದಾವೆ. ಆ ಕಾರಣಕ್ಕಾಗಿ ಹೈಕಮಾಂಡ್ ಈಗ ನೇರವಾಗಿಯೇ ಸುದ್ದಿಗೋಷ್ಠಿ ಮೂಲಕ ಹೇಳಿದ್ದಾರೆ, ಮುಖ್ಯಮಂತ್ರಿಗಳ ಜೊತೆಗೆ ಹೈಕಮಾಂಡ್ ಇರುತ್ತೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ದಾರೆ. ಸೊ ಹಾಗಾಗಿ ಈ ಬಹಿರಂಗ ಹೈಕಮಾಂಡ್ ಹೇಳಿದಾಗ್ಲೂ ಕೂಡ ಒಕ್ಕಲಿಗರ ನಾಯಕರುಗಳು ಒಂದ್ ಕಡೆ ಸಭೆ ಸೇರ್ತಾರೆ, ಹಿಂದುಳಿದ ಶಾಸಕರು ಒಂದ್ ಕಡೆ ಸಭೆ ಸೇರ್ತಾರೆ, ದಲಿತ ಸಚಿವರುಗಳು ಒಂದ್ ಕಡೆ ರಹಸ್ಯವಾಗಿ ಮೀಟಿಂಗ್ ಮಾಡ್ತಾರೆ, 1-to-1 ಮಾತು CM race ನಲ್ಲಿ ಇರ್ತಕ್ಕಂಥವ್ರು 1-to-1 ಮಾತುಕತೆಗಳನ್ನ ನಡೆಸ್ತಾ ಇದ್ದಾರೆ. ಸೊ ಈ ಬೆಳವಣಿಗೆಗಳು ಸಹಜವಾಗಿ ಕಾರ್ಯಕರ್ತರಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಲ್ಲಿ ಏನಾಗ್ತಾ ಇದೆ, ಏನೋ ಬೆಳವಣಿಗೆ ನಡೀತಾ ಇದೆ, ಮುಖ್ಯಮಂತ್ರಿಗಳನ್ನ ಕೆಳಗಿಳಿಸೋದಕ್ಕೆ ಆಗ್ತಾ ಇರುವಂತಹ ಬೆಳವಣಿಗೆಯ ಇದು ಅನ್ನುವಂತಹ ಅನುಮಾನಗಳು ಕೂಡ ಬರ್ತಾ ಇದೆ. ಹೈಕಮಾಂಡ್ ಓಪನ್ ಆಗಿ ಸುದ್ದಿಗೋಷ್ಠಿ ನಡೆಸಿ ಸಿದ್ದರಾಮಯ್ಯನವರ ಜೊತೆಗೆ ಹೈಕಮಾಂಡ್ ಇರುತ್ತೆ ಅನ್ನುವಂಥದ್ದು ಹೇಳಿದ ಮೇಲೂ ಕೂಡ ಈ ಬೆಳವಣಿಗೆಗಳಾಗ್ತಾ ಇದೆ. ಕಾರಣ ಏನು ಅಂದ್ರೆ, ಈ ಪ್ರಕರಣದಲ್ಲಿ ಇಡಿ ಎಂಟ್ರಿ ಆಗಿದೆ, ನಾಳೆ ಸಿಬಿಐ ಕೂಡ ಈ ಪ್ರಕರಣದಲ್ಲಿ ಎಂಟ್ರಿ ಆಗ್ಬೋದು. ಯಾಕಂದ್ರೆ ದೂರುದಾರರು ಈಗಾಗಲೇ ಹೈಕೋರ್ಟ್ಗೆ ಸಿಬಿಐ ತನಿಖೆ ಕೋರಿ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಹಾಗಾಗಿ ನಾಳೆ ಸಿಬಿಐ ಬಂದ್ರೆ ಆಗಬಹುದಾದಂತಹ ಬೆಳವಣಿಗೆಗಳನ್ನ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ನಾವು ನೋಡಿದ್ದೀವಿ, ಅರವಿಂದ್ ಕೇಜ್ರಿವಾಲ್ ಇರ್ಬೋದು, ಜಾರ್ಖಂಡ್ ಮುಖ್ಯಮಂತ್ರಿಗಳನ್ನು ಕೂಡ ಬಂಧನಕ್ಕೊಳಪಡಿಸಿದ್ದಂತಿರ್ಬೋದು. ಆ ರೀತಿಯಾದಂತಹ ಬೆಳವಣಿಗೆ ಆದಾಗ ಹೈಕಮಾಂಡ್ ಅನಿವಾರ್ಯವಾಗಿ ಸಿಎಂ ಬದಲಾವಣೆ ಮಾಡುವಂತಹ ಪರಿಸ್ಥಿತಿಗೆ ಮುಂದಾಗ್ಬೋದು. ಸೊ ಹಾಗಾಗಿ ಈ ದೆಹಲಿ ನಾಯಕರ ಭೇಟಿಗೆ ಹಲವು ಸಚಿವರುಗಳು ಹೋಗಿದ್ದಾರೆ, ಮುಖಂಡರುಗಳು ಹೋಗಿದ್ದಾರೆ, ಎಲ್ಲರೂ ಹೋಗಿ ಭೇಟಿಯಾಗಿ ಬರ್ತಾ ಇದ್ದಾರೆ.
ರೈಟ್, ಓಕೆ
ಹೀಗಾಗಿ ಮುಖ್ಯಮಂತ್ರಿಗಳು ಕೂಡ ಹೋಗೋದ್ರಿಂದ ಹೈಕಮಾಂಡ್ ಮಟ್ಟದಲ್ಲಿ ಏನಾಗ್ತಾ ಇದೆ ಅನ್ನೋದಂತ ಒಂದು ತಿಳಿದುಕೊಳ್ಳುವಂತದ್ದಾಗತ್ತೆ, ಜೊತೆಗೆ ಇವರು ವಿವರಣೆ ಕೊಟ್ಟು ಬರುವಂತದ್ದು ಕೂಡ ಆಗತ್ತೆ.
ಓಕೆ,
ಪ್ರತಿಮಾ.
ಧನ್ಯವಾದ ಮಾರುತೇಶ್ ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.